ನೀವು gastric ಅಥವಾ acidity ಪ್ರಾಬ್ಲಮ್ ಇರುವವರಾಗಿದ್ದರೆ ತಕ್ಷಣಕ್ಕೆ ಪರಿಹಾರ ಸಿಗುವಂತಹ ಒಳ್ಳೆ ಒಂದು ಕಷಾಯ ರೆಸಿಪಿಯನ್ನು ಹೇಳಿಕೊಡ್ತಾ ಇದ್ದೀನಿ ನೋಡಿ. ಒಂದು ಪಾತ್ರೆಗೆ ಒಂದು ಲೋಟ ನೀರನ್ನು ಹಾಕಿ, ಇದಕ್ಕೆ ಕಾಲು ಚಮಚ ಜೀರಿಗೆಯನ್ನು ಹಾಕಿ, ಇನ್ನಿದಕ್ಕೆ ಒಂದು ಚಮಚ ಬೆಲ್ಲವನ್ನು ಹಾಕಬೇಕು. ಈ ಬೆಲ್ಲ, ಜೀರಿಗೆ ಮತ್ತು ನೀರನ್ನು ಚೆನ್ನಾಗಿ ಕುದಿಸಬೇಕು. ಕುದಿಸುವಾಗ ಇದೇ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಹೈ ಫ್ಲೇಮಲ್ಲಿ ಬೇಗ ಕುದಿಸಬೇಡಿ, ಸ್ಲೋ ಫ್ಲೇಮಲ್ಲಿ ಇಟ್ಟು ಒಂದು ಲೋಟ ನೀರು ಮುಕ್ಕಾಲು ಲೋಟ ಆಗುವಷ್ಟು ಇದನ್ನು ಕುದಿಸಬೇಕು. ಕುದಿಸುವಾಗಲೇ ಒಳ್ಳೆ ಪಾಯಸದ ಸ್ಮೆಲ್ ಬರುತ್ತೆ, ಕುಡಿಲಿಕ್ಕೆ ಸಹ ತುಂಬ ಟೇಸ್ಟ್ ಇದು. ಮುಕ್ಕಾಲು ಲೋಟದಷ್ಟು ಕಷಾಯ ಆದಮೇಲೆ ಕಷಾಯವನ್ನು ತೆಗೆದು ಒಂದು ಲೋಟಕ್ಕೆ ಸೋಸಿ ತೆಗಿಬೇಕು. ತುಂಬ ತಣ್ಣಗಾಗಬಾರ್ದು, ಲೈಟ್ ಬಿಸಿ ಇರುವಾಗಲೇ ಈ ಕಷಾಯವನ್ನು ಕುಡಿಬೇಕು. ತಕ್ಷಣಕ್ಕೆ gastric ಪ್ರಾಬ್ಲಮ್ ಪರಿಹಾರ.